Audio Jungle.
ಹಾಸನ ಮಹಿಳಾ ಸುರಕ್ಷತೆ ಸಾಮೂಹಿಕ ಜವಾಬ್ದಾರಿ ವಿಮ್ ಇವರ ಎರಡು ತಿಂಗಳ ಕ್ಯಾಂಪೇನ್ ಅಂಗವಾಗಿ ವಿಮೆನ್ ಇಂಡಿಯಾ ಮೂವ್ಮೆಂಟ್ ರಾಷ್ಟ್ರೀಯ ಸಮಿತಿಯಿಂದ ಸೋಮವಾರದಂದು ನಗರದ ಹೇಮಾವತಿ ಪ್ರತಿಮೆ ಮುಂದೆ ಪ್ರತಿಭಟನೆ ನಡೆಸಿದರು.
ರಾಷ್ಟ್ರೀಯ ಮಟ್ಟದ ಸಮಾರೋಪ ಪ್ರತಿಭಟನೆಯಲ್ಲಿ ಮಾತನಾಡಿದ ಜಿಲ್ಲಾ ಅಧ್ಯಕ್ಷೆ ಅಫ್ರೋಜಾ ಬೇಗಂ, ಕಳೆದ ಎರಡು ತಿಂಗಳಿನಿಂದ ದೇಶಾದ್ಯಂತ ವಿಮ್ ವತಿಯಿಂದ ಕಾರ್ನರ್ ಮೀಟಿಂಗ್, ಮನೆ ಮನೆಗಳಿಗೆ ಭೇಟಿ, ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆಗಳನ್ನು ಹಮ್ಮಿಕೊಂಡು ಮಹಿಳೆಯರಿಗೆ ಜಾಗೃತಿ ಮೂಡಿಸಲಾಯಿತು. ನಮ್ಮ ದೇಶ ಅಳಿವು ಉಳಿವು ಹೆಣ್ಣಿನಿಂದ ಮಾತ್ರ ಸಾಧ್ಯ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ಮಾತಿದೆ. ಬೇಟಿ ಪಡಾವ್ ಬೇಟಿ ಬಚಾವ್ ಎಂಬ ಘೋಷಣೆ ಹೇಳುವವರು ಪಕ್ಷದ ನಾಯಕರು, ಕಾರ್ಯಕರ್ತರು ಹೆಣ್ಣಿಗೆ ಬೆಲೆ ನೀಡುತ್ತಿಲ್ಲ. ಮಹಿಳೆ ಮೇಲಿನ ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ ನಡೆಸುವವರ ವಿರುದ್ಧ ಫಾಸ್ಟ್ಟ್ಯಾಕ್ ನ್ಯಾಯಾಲಯ ನಡೆಸಿ ಅವರನ್ನು ಗಲ್ಲಿಗೇರಿಸಬೇಕು. ಇಲ್ಲದಿದ್ದರೆ ಮಹಿಳೆ ಮೇಲಿನ ದೌರ್ಜನ್ಯ ನಿಲ್ಲುವುದಿಲ್ಲ. ಹಾಗಾಗಿ ನಮ್ಮ ಹಕ್ಕುಗಳನ್ನು ರಕ್ಷಿಸುವ ಸಲುವಾಗಿ ಒಂದಾಗೋಣ ಎಂದರು. ನಾವೆಲ್ಲರೂ ಒಂದಾಗಿ ಬೀದಿಗೆ ಇಳಿದು ಅನ್ಯಾಯದ ವಿರುದ್ಧ ಹೋರಾಟಗಳನ್ನು ನಡೆಸುವುದರ ಮುಖಾಂತರ ದೇಶದಲ್ಲಿ ಸಂವಿಧಾನವನ್ನು ಉಳಿಸಲು ಹಾಗೂ ಮಹಿಳೆಯರ ಸಾಮಾಜಿಕ ನ್ಯಾಯ ಭದ್ರತೆ ಒಳಿತಿಗಾಗಿ ಹೋರಾಡಬೇಕು ಎಂದು ತಿಳಿಸಿದರು. ಮಳೆಯಲ್ಲಿಯೇ ತಮ್ಮ ಜೊತೆ ಚಿಕ್ಕ ಮಕ್ಕಳನ್ನು ಕರೆದುಕೊಂಡು ಬಂದಿರುವ ನೀವುಗಳು ಈ ದೇಶದ ಮುಂದಿನ ಪೀಳಿಗೆಗಳಿಗೆ ಮಹಿಳೆಯರಿಗೆ ಅಭಿನಂದಿಸಿದರು. ಇಂತಹ ಹೋರಾಟಗಳಲ್ಲಿ ನಾವು ಯಾವಾಗಲೂ ನಿಮ್ಮೊಂದಿಗೆ ಇರುತ್ತೇವೆ ಎಂದು ಆಶ್ವಾಸನೆ ಕೂಡ ನೀಡಿದರು.
ನಿರಂತರವಾಗಿ ಕ್ಷುಲ್ಲಕ ಕಾರಣಕ್ಕೋಸ್ಕರ ಮಹಿಳೆಯರನ್ನ ತುಂಡು ತುಂಡಾಗಿ ಕತ್ತರಿಸಿ ಅವರನ್ನು ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡಿಡುತ್ತಿರುವುದು ನಮ್ಮ ಗನ ಗಮನಕ್ಕೆ ಬಂದಿರೋ ವಿಷಯನೇ. ಇಲ್ಲಿ ಒಂದಲ್ಲ ಒಂದು ಕಾರಣಕ್ಕೆ ಒಂದೇ ಸಮುದಾಯಕ್ಕೆ ಟಾರ್ಗೆಟ್ ಮಾಡಿ ಅವರಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಕಷ್ಟಗಳನ್ನು ನೀಡ್ತಾ ಇದ್ದಾರೆ. ಆದ್ರೆ ನಾನು ಕೇಂದ್ರ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಕೇಳಕ್ಕೆ ಏನ್ ಬಯಸ್ತೀನಿ ಅಂದ್ರೆ, ಇದೆಲ್ಲ ನಿಮ್ ಕಣ್ಣಿಗೆ ಕಾಣ್ತಾ ಇಲ್ವಾ? ಮಹಿಳೆಯರ ಮೇಲೆ ಆಗುತ್ತಿರುವ ಅತ್ಯಾಚಾರಗಳು, ಕೊಲೆ ಪ್ರಕರಣಗಳು, ಲೈಂಗಿಕ ಕಿರುಕುಳಗಳು ನಿಮ್ಮ ಕಣ್ಣಿಗೆ ಕಾಣುತ್ತಿಲ್ವಾ? ಅವರಿಗೆ ರಕ್ಷಣೆ ಕೊಡಕ್ಕೆ ನಿಮ್ಮ ಹತ್ರ ಯಾವುದು ಒಂದು ಕಾನೂನು ಇಲ್ವಾ? ಯಾವ ರೀತಿ ನಾವು ರಕ್ಷಣೆ ಪಡ್ಕೋಬೇಕು? ಕೇಂದ್ರ ಸರ್ಕಾರಕ್ಕೆ ನಾನು ಒಂದು ಪ್ರಶ್ನೆಯನ್ನ ಕೇಳ್ತೀನಿ. ಬಿಲ್ಕೀಸ್ ಬಾನು ಬಿಲ್ಕೀಸ್ ಬಾನು ನಿರಂತರ ಇಪ್ಪತ್ತೊಂದು ವರ್ಷಗಳ ವರ್ಷಗಳ ಕಾಲ ತನ್ನ ಹಕ್ಕಿಗಾಗಿ ಹೋರಾಟ ಮಾಡಿ ಮಾಡಿದ ನಂತರವೂ ಸಹ ಹನ್ನೊಂದು ಜನ ರೇಪಿಸ್ಟ್ಗಳಿಗೆ ಕೇಂದ್ರ ಸರ್ಕಾರ ಜೈಲಿನಿಂದ ಜೈಲಿನಿಂದ ಬಿಡುಗಡೆಗೊಳಿಸಿ ಅವರಿಗೆ ಹೂವಿನ ಮಾಲೆಯನ್ನು ಹಾಕಿ ಅವರು ಬಿರು ಬಿಡುಗಡೆಯಾದ ದಿನ ಸಿಹಿ ತಿಂಡಿಯನ್ನು ಹಚ್ಚಿ ಹಂಚಿ ಅವರಿಗೆ ಸನ್ಮಾನಿಸಲಾಗಿದೆ. ಇನ್ನು ನಾವು ಇಂತಹ ಸರ್ಕಾರಗಳ ಮೇಲೆ ನಂಬಿಕೆ ಇಡಬಹುದಾ?
ಅತ್ಯಾಚಾರಗಳಿಗೆ ಬಿಡುಗಡೆಗೊಳಿಸಿ ಹೂಮಾಲೆ ಹಾಕೋ ಸರ್ಕಾರ ಎಲ್ಲಿಂದ ರಕ್ಷಣೆ ಕೊಡಬಹುದು ಸ್ತ್ರೀಯರಿಗೆ, ಮಹಿಳೆಯರಿಗೆ? ನಾಲ್ಕು ವರ್ಷದ ಮಗುವಿನಿಂದ ಹಿಡಿದು ಅರವತ್ತು ನಾಲ್ಕು ವರ್ಷದ ಮಹಿಳೆಯರಿ ಮಹಿಳೆಯರಿಗೂ ರಕ್ಷಣೆ ಇಲ್ಲ. ಕಳೆದ ದಿನ ಕಳೆದ ಕೆಲವು ತಿಂಗಳ.
ಈ ಸಂದರ್ಭದಲ್ಲಿ ಭೀಮ್ ಆರ್ಮಿ ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷ ರೂಪಾ, ವಿಮ್ ರಾಜ್ಯ ಮಾಧ್ಯಮ ಉಸ್ತುವಾರಿ ರೂಬಿ ವಾಹಿದ್, ಕಾರ್ಯದರ್ಶಿ ಸಾಹಿರಾ ಬಾನು, ಭೀಮ್ ಆರ್ಮಿ ಮಹಿಳಾ ಘಟಕದ ಅಧ್ಯಕ್ಷೆ ರೂಪಾ ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು. Srinivas, TV forty six Malenadu news, Hassan.